ಚಪ್ಪರ ಹಾಕಿದ್ದು. ಸಿದ್ಧಿಯ ಗಣಪಗೆ ಶೀಘ್ರದಿಂದೆರಗಿ ಕಬ್ಬು ಕಡಲೆಗಳ ನೈವೇದ್ಯಕ್ಕಿರಿಸಿ ಶುದ್ಧವಾಗಿರುವಂಥ ಶುಭ ಗಳಿಗೆಯಲಿ ಭದ್ರವಾಗಿರುವಂಥ ಎಳೆ ಕಂಬಗಳ ಶೀಘ್ರದಿಂದೇಳಿ ತರಿಸಿದ. ಚಪ್ಪರ ರಚಿಸುವ ಶಿಸ್ತಿನ ಕ್ರಮವ ನೆಚ್ಚಿನ ಚಾರರ ಕರೆದು ಪೆಳಿದನು. ಒಪ್ಪಂತ ರಾಯರ ಸಭೆಗೆ ತಕ್ಕಂತೆ ಒಪ್ಪವಾಗಿರುವಂಥ ಚಪ್ಪರಗಳನ್ನು ರಚಿಸಬೇಕೆಂದು ನುಡಿದನು. ಅಪ್ಪನ ನುಡಿ ಕೇಳಿ ಅರ್ತಿಲಿ ನಗುತ್ತಾ ಅಚ್ಚ ಸಂಪಿಗೆ ಮರದೆಳೆಗಳ ತಂದು ಸುತ್ತಲೂ ಮುತ್ತು ಮಾಣಿಕ್ಯದ ಕಡೆಗಟ್ಟು ಮತ್ತೆ ಹೊಳೆವ ಗೌ ಗೋಮೇಧಿಕದ ತೊಲೆಯನಿಟ್ಟು ಮುತ್ತಿನ ಚಪ್ಪರವ ರಚಿಸಿದ. ಒಪ್ಪದಿಂದೊಪ್ಪಿತು ಮಣಿಮಯ ಹಾರ, ದಿಕ್ಕು ದಿಕ್ಕಿಗೂ ಎಳೆ ಕದಳಿ ಶೃಂಗಾರ, ಎತ್ತ ನೋಡಲು ಪರಿ ಪರಿ ಅಲಂಕಾರ, ಒಪ್ಪಿತು ಚಪ್ಪರ ಲಕ್ಷ್ಮೀನಾರಾಯಣ ಭಕ್ತವತ್ಸಲನ ಮದುವೆಗೆ. ತೋರಣ ಕಟ್ಟಿದ್ದು. ಕರಿಮುಖ ಗಣಪಗೆ ಶಿರವೆರಗುತ್ತಲೇ ಗುರು ಹಿರಿಯರ ಪಾದಕ್ಕೆ ವಂದಿಸುತ್ತ ಒರೆವೆನು ಮದುವೆಯ ನಾಂದಿಯ ದಿವಸದಿ ಪರಮ ಪವಿತ್ರದ ಮಂಗಲಕರದ ಮಾವಿನ ತೋರಣವ ರಚಿಸಿದ. ಬಾಲನ ಕಾರ್ಯಕ್ಕೆ ಒಪ್ಪಂತ ಜನರ ನಾನಾ ರೀತಿಯ ಮಲಿನದ ಮೈಲಿಗೆಯೋ ಸೇರದಂದದಿ ತಡೆಯುವ ಗುಣ ಹೊಂದಿದ ಮಾವಿನ ತಳಿರನು ತಂದು ತೋರಣವ ರಚಿಸುವ ಪರಿಯ ಪೊಗಾಳುವೆ. ಅಪ್ಪನ ನುಡಿ ಕೇಳಿ ಗುತ್ತಿ ಚರಕರು ಗುತ್ತಿ ನಾಡಿನ ಅಚ್ಚ ಸಂಪಿಗೆ ಎಳೆಯ ಒಪ್ಪದಿಂದಲೇ ತಂದು ಚಪ್ಪರದೊಳಗಿಟ್ಟು ದಿಕ್ಕು ದಿಕ್ಕಿಗೂ ಹೊಸ ಕಂಬಗಳನ್ನೇ ನೆಟ್ಟು ಮಂಗಲ ತೋರಣವ ರಚಿಸಿದ. ಸಣ್ಣಲೆ ಮಾವಿನ ಒಳ್ಳೆಯ ತಳಿರು ಸಣ್ಣ ಮುತ್ತಿನ ಎಳೆ ಹಿಂಗಾರ ಕರೆ ಕೆರೆಯ ಕೆಂದಾವರೆ ವಿಧ ವಿಧ ಪುಷ್ಪವು ಗಮಗಮಿಸುವ ಪಚ್ಚೆ ತೆನೆಗಳು ಸಹಿತ ಬಾಗಿಲ ತೋರಣವ ರಚಿಸಿದ. ನವಧಾನ್ಯಗಳನ್ನು ಮೊರದೊಳು ತುಂಬಿ ಎಲೆ ಅಡಿಕೆಯ ತಂಡುಲಗಳು ಸಹಿತ ಒಲವಿಂದ ನಾರಾಯಣನನು ಸ್ಮರಿಸುತ್ತ ಲಲನೆಯರೆಲ್ಲರೂ ನಗುತ ತೋರಣಕ್ಕೆ ಉಡುಗೊರೆಯನು ಕೊಟ್ಟು ಕಳುಹಿದ. ಅಪ್ಪನ ಆಳುಗಳು ತುಪ್ಪ ಸಕ್ಕರೆ ನುಂಡು ಗುತ್ತಿಯ ನಾಡ ಹೊಲಕ್ಕೋಗಿ ತಂದಾರು ಅಚ್ಚ ಸಂಪಿಗೆಯ ಎಳೆಗಳ. ಗುತ್ತಿಂದ ಎಳಿ ಬಂದ ಗುತ್ತಿಯಗಳ ಬಂದ ಗುತ್ತಿ ಚಾರಕಾರ ಮಗ ಬಂದ ನಮ್ಮನೆಯ ಮುತ್ತಿನ ತೋರಣವ ರಚಿಸುವಲೆ. ಮುತ್ತಿನ ತೋರಣ ರಚಿಸಿ ಪುತ್ರರು ನಿಂದೈದಾರೆ ಅಪ್ಪಯ್ಯ ಕೇಳು ದೊರೆರಾಯ ನೀನಿಟ್ಟ ಮುತ್ತಿನುಂಗುರವ ಕೊಡಬೇಕು. ಮುತ್ತಿನರಿವಾಣದಲ್ಲಿ ಅಚ್ಚ ಅಕ್ಕಿಯ ತುಂಬಿ ಮುತ್ತಿನುಂಗುರವ ನಡುಗಿಟ್ಟು ತಂದೆವು ತೋರಣ ಕಟ್ಟಿದವಾರಿ ಗೂಡುಗಾರೆ. ಚಿನ್ನದರಿವಾಣದಲ್ಲಿ ಸಣ್ಣ ಅಕ್ಕಿಯ ತುಂಬಿ ಸಣ್ಣ ಸಾಲಿ ಹಚ್ಚಾಡವ ನಡುಗಿಟ್ಟು ತಂದೆವು ತೋರಣ ಕಟ್ಟಿದವಾರಿ ಗೂಡುಗಾರೆ. ಬಾಗಿಲಿಗೆ ರಂಗೋಲಿ ಹಾಕಿದ್ದು. ಮೊದಲು ವಂದಿಸಿ ನಮ್ಮ ಗಜಮುಖ ಗಣಪಗೆ ತ್ರಿಜಗ ವಂದಿತಗೆ ನಮೋ ಎಂದು ನಮವೆಂದು ಪೇಳುವೆ ರಂಗೋಲಿ ರಚಿಪದಾನವ. ಒಂದು ನಮ್ಮನೆಯಾಲಿ ಎಂದಿಲ್ಲದ ಸಡಗರ ರಂಬೆಯಾರೆಲ್ಲ ಮೊದಲೆದ್ದು ಸಂಭ್ರಮದಲ್ಲಿ ಉದಯದಿ ರಂಗೋಲಿ ಬಾರೆದಾರೋ. ಚಿತ್ತಾರದ ನಿಲುವುಳ್ಳ ಮುತ್ತಿನ ಹೊಸ್ತಿಲು ಶುಕ್ರಮರೆದುರಾಗಿ ಇರುವಂತ ಇರು ಇರುವಂತ ಇರುವ ಬಾಗಿಲ ಮುಂದೆ ಚಿತ್ರದ ರಂಗೋಲಿ ಬಿಡಿಸಿದ. ತೊಂದು ಗೋಮಯದಿಂದ ಅಂಗಳವ ಸಾರಿಸಿ ಸುತ್ತ ಪನ್ನೀರ ಚುಮುಕಿಸಿ ನಾರಾ ನಾರಿಯರು ಕೆಮ್ಮಣ್ಣ ಪಟ್ಟೆ ತೆಗೆದಾರೋ. ಶಂಖಚಕ್ರಗಳಿಂದ ಶೃಂಗಾರವ ಮಾಡುತ್ತಾ ಚೆದುರೆಯರೆಲ್ಲ ಪದುಮಾವ ಬಿಡಿಸುತ್ತಾ ಎಳೆದಾರು ಎಳೆದಾರು ಮೂರು ಗೆರೆಗಳ. ಮೊದಲ ಗೆರೆಯಲಿ ಬ್ರಹ್ಮ, ನಡುವೆ ನಾರಾಯಣನು, ಕೊನೆಯಲ್ಲಿ ಶಿವನ ಸ್ಮರಿಸಿ ಆವಾಹಿಸಿ ಹರಿದ್ರ ಕುಂಕುಮವ ಇರಿಸಿದ. ರಂಗೋಲಿ ಇದ್ದಲ್ಲಿ ರಂಗ ತಾನಿರುವನು, ರಂಗನಿದ್ದಲ್ಲಿ ಮಹಾಲಕ್ಷ್ಮಿ ಇರುವಳು. ರಂಗೋಲಿ ಇರಾಲಿ ಮನೆ ತುಂಬ. ರಂಗೋಲಿ ನಿಟ್ಟಾರು ಮಂಗಳವ ಪಾಡಿದರು, ಮಂಗಳಾಕ್ಷತೆಯ ತೊಳೆದಾರು ನಾರೇರು, ಮಲ್ಲಿಗೆ ಆರಾಳ ಸುರಿದಾರು. ಬಳಗ ಕರೆದಿದ್ದು. ಹಸ್ತಿವದನಗೆ ನಮಿಸಿ ಮಿತ್ರೇ ಶಾರದೆಗೆರಗಿ ಸುತ್ತೋಳು ತನ್ನ ಬಳಗ ಬಂಧುಗಳಿಗೂ ಅಪ್ಪಯ್ಯ ಬಾರೆದ ಕರೆಯೋಲೆ. ಮುತ್ತಿನಕ್ಷರದಿಂದ ಪತ್ರವ ಬರೆಯುತ್ತ ಮತ್ತೆಲ್ಲಿಗೆ ಕಾರೆಯ ಕೊಡುವ ಬೇಕೆನ್ನುತ್ತ ಪತ್ನಿಯ ಕಾರೆದು ಬೇಸಗೊಂಡ. ಹತ್ತಿರದ ಬಂಧುಗಳ ಹೊಕ್ಕು ಕರೆಯಲು ಬೇಕು, ಅಕ್ಕ ತಂಗೇರಿ ಉಡುಗೊರೆಗಳ ಕೊಟ್ಟು ಕರಸಬೇಕೆಂದು ನುಡಿದಾಳು. ಹೆತ್ತಮ್ಮ ಬರಬೇಕು ಮತ್ತೆ ಸೋದರ ಮಾವ, ಹೆತ್ತ ಸೋದರತ್ಯಮ್ಮ ಸಹಿತಾಲೆ ನಮ್ಮೂರ ವಿಪ್ರರ ಕೇರಿ ಕಾರಿಬೇಕು. ಗುತ್ತಿಯ ಮಗಳಿಗೆ ಸತ್ತಿಗೆಯ ಕಳುಹಿಸು, ಗ್ವಾವೆಯ ಜದ ಅಳಿಯಾಗೋ ಅಳಿಯಾಗೋ ಮಗಳಿಗೋ ಮ್ಯಾನೆಯ ಕೊಟ್ಟು ಕಾರೇಶೆಂದ.
ಚಿತ್ರಾಚೀನವಾರರಿಗೂ ಮತ್ತೆ ಪೌರೋಹಿತರು ಅರ್ತಿಯಲಿ ಕಾರೆಯ ಕಳುಹುತ್ತ ಕಳುಹುತ್ತಾಲಪ್ಪಯ್ಯ ನಾರಾಯಣಗೆ ಕಾರವ ಮುಗಿದಾನೋ. ಬಂಗಾರ ಮಾಡಿಸಿದ್ದು. ಮದುವೆಗೆ ಚಿನ್ನವ ಮಾಡಿಸಿದ ವಿಧ ವಿಧ ಹರಳು ಬಂಗಾರದಿಂದ ಮದುವೆಗೆ ಚಿನ್ನವ ಮಾಡಿಸಿದ. ಉಪ್ಪುರಿಗೆ ಒಳವಿಕೆ ಹತ್ತು ಕೊಪ್ಪರಿಗೆಲಿ ಕರಗಿದ ಚೊಕ್ಕ ಚಿನ್ನಗಳಿಂದ ಹರಳು ಮಾಣಿಕ್ಯದುಂಗುರ ವಡ್ಯಾಣವ ತೋಳ ಬಾಪುರಿ ವಂಕಿ ಮಾಡಿಸಿದ. ಮದುವೆಗೆ ಚಿನ್ನವ ಮಾಡಿಸಿದ. ದೊಡ್ಡ ಸರಿಗೆ ಮೇಲಡ್ಡಿಗೆ ಮೂಗುತಿ ನಾಗರ ಹೂವು ಮುಂದಲೆ ಬಟ್ಟು ನಾಗಮುರಿಯೋ ಹವಳದ ಸರವಂಕಿಯ ಕಾಂಚಿಯ ಡಾಬೋ ಕಾಶಿನ ಸರವೋ ಮದುವೆಗೆ ಚಿನ್ನವ ಮಾಡಿಸಿದ. ಕಾಲಗೆಜ್ಜೆಯು ಸಕಡಗ ಉರುಳಿ ಪೈಜಣಿ ಲೋಲ ಕುಬುಗುಡಿ ಹೊನ್ಮಾಲೆಗಳು ನೀಲಮಾಣಿಕ್ಯದಿಂದೊಳೆವ ಮೋಹದ ಮೋಹನ ಮಾಲೆ ಮೇಲೆ ಕಟ್ಟಾಣಿ ಗುಂಡಿನ ಸರವ ಮದುವೆಗೆ ಚಿನ್ನವ ಮಾಡಿಸಿದ. ಶರದಿ ಶಯನ ನಾರಾಯಣ ಧರಿಸುವ ಕೌಸ್ತುಭ ಹರಳಿನ ಮಣಿಹಾರ ಅರಳು ಮಲ್ಲಿಗೆ ಮೊಗ್ಗು ಗೊಂಡ್ಯಾರ ಗೂಟಿಗಳು ಪಿಲ್ಲಿ ಕಾಲುಂಗುರ ಮಾಡಿಸಿದ. ಮದುವೆಗೆ ಚಿನ್ನವ ಮಾಡಿಸಿದ. ಬಂಡಿ ಬಂಡಿಗಳಲ್ಲಿ ತಂದಿಹ ಚಿನ್ನವ ಅಂಗಾನೆಯರು ಹೋಗಿ ತೆಗೆ ತಂದು ಮಾಂಗಲ್ಯ ಭಾಗ್ಯವ ನೀಡಿ ಕಾಪಾಡೆಂದು ದೇವರ ಮುಂದೆ ತಂದಿಳುಹಿದರು. ಮದುವೆಗೆ ಚಿನ್ನವ ಮಾಡಿಸಿದ. ವಿಧ ವಿಧ ಹಾರಳು ಬಂಗಾರದಿಂದ ಮದುವೆಗೆ ಚಿನ್ನವ ಮಾಡಿಸಿದ.
ಬಳೆ ಇಡಿಸಿದ್ದು. ಬಂದನು ಬಳೆಗಾರ ಅಂಗನೆಯರ ಮಂಗಳ ಶೃಂಗಾರ, ಚಂದನವತಿಯಿಂದ ಚಂದದ ಬಳೆ ತಂದ ರಂಬೆಯರೆಲ್ಲರೂ ಬನ್ನಿರೆಂದೆನು ತಾ ಬಂದನು ಬಳೆಗಾರ. ಕರಿವಾದ ನಗೆ ನಮಿಸಿ ಮನೆ ದೇವರಿಗೆ ಫಲಗಳ ತಂದಿರಿಸಿ, ಮದುವೆಯ ಮನೆಯೋಳು ಚದುರೆಯರೆಲ್ಲರೂ ಮದುಮಗಳಿಗೆ ಬಾಳೆ ಇಡಿಸುವ ಸಂಭ್ರಮ ಬಂದನು ಬಳೆಗಾರ. ಇಂದು ವಾದನೆಯಾರಿಗೆ ತಂದನು ರಂಗು ರಂಗಿನ ಬಾಳೆಯು, ಇಂದಿರ ಬಳೆಯುಂಟು ಚಂದದಿ ಶೋಭಿಪ ಶ್ಯಾಮ ವರ್ಣದ ಬಾಳೆ ನೀಲವರ್ಣದ ಬಾಳೆಯು ಬಂದನು ಬಳೆಗಾರ. ಮದನ ಮೋಹನ ಬಾಳೆಯು ಮಾನಿನಿಯರ ಮನಮೆಚ್ಚುವ ಬಾಳೆಯು, ಇಂದ್ರನೀಲದ ಬಾಳೆ ಚಂದ್ರಕಾಂತಿಯ ಬಾಳೆ ಪುತ್ತಳಿಯಂತೊಳೆಯುವ ಮದುಮಗಳಿಗೆ ಬಂದನು ಬಳೆಗಾರ. ಹಳದಿ ನೀಲಿ ನೀಲಿ ಬಾಳೆಯೋ ತರುಣಿಯರಿಗೆ ಕರೆ ಕರೆದಿಡಿಸಿದನು, ಹೊಳೆ ಹೊಳೆಯುವ ಹೊಸ ಮುತ್ತಿನ ಬಳೆಗಳ ಹೆತ್ತಮ್ಮ ಬಾರೆಂದು ಹಸ್ತದೊಳಿರಿಸುತ್ತ ಬಂದನು ಬಳೆಗಾರ. ಹಸಿರು ಕಡ್ಡಿಯ ಬಾಳೆಯ ಗೌರಿಯ ಕರೆ ಕರಿಯ ಗಾಜಿನ ಬಾಳೆಯು, ವರಮಹಾಲಕ್ಷ್ಮೀ ನಾರಾಯಣರಿಗೆ ಪರಮ ಸಂತೋಷವ ಕೊಡುವಂತ ಬಳೆಯು ಬಂದನು ಬಳೆಗಾರ. ಮಂಗಳ ಶೃಂಗಾರ. ಚಂದನವತಿಯಿಂದ ಚಂದದ ಬಳೆ ತಂದ ರಂಬೆಯರೆಲ್ಲರೂ ಬನ್ನಿರೆಂದನು ತಾ ಬಂದನು ಬಳೆಗಾರ. ಅಂಗನೆಯರ ಮಂಗಳ ಶೃಂಗಾರ. ಜವಳಿ ತಂದಿದ್ದು. ಬರಬರನೆ ಸುತ್ತಿನ ಜರಿಯ ಮುಂಡಾಸಾವು ಮಿರಮಿರನೆ ಮೀರೂಪ ಕರಿಕೋಟು ಧರಿಸುತ್ತ ಪಯ್ಯಾವರಾಟ ಜವಾಳಿಗೆ ಮೂಷಿಕ ವಾಹನ ಗೆರಗೀಶನಿಗೆ ವಂದಿಸಿ ಮಂಗಳ ಗೌರಿ ವರವಿತ್ತು ಪೊರೆಯೆಂದು ಮಂಗಳ ಜವಾಳಿ ಗೋರ ಆಟಾರೋ. ಹಿರಿಯಕ್ಕ ಕಿರಿತಂಗಿ ಹಿರಿಯ ಸೋದರ ಮಾವ ಸೋದರತ್ಯಮ್ಮ ಸಹಿತಾಲೆ ಒಡಗೊಂಡು ಅಡೆದಮ್ಮ ನೋಡಾನೆ ನಾಡೇದಾರೋ. ಹಸ್ತ ಕಡ್ಡಿಯ ಶೀರೆ ಬುಟ್ಟದ ಬುಗು ಬುಗುಡಿಯು ಮುತ್ತಿನ ಅಂಚು ಜರತಾರಿ ಶೀರೆಯ ವಧುವಿಗೊಪ್ಪಿದಾವೋ ಮುದಾದಿಂದ. ವರಪೂಜೆಗೆನ್ನುತ್ತ ಜರಿಯ ಅಂಚಿನ ಶಲ್ಯ ಬಗೆ ಬಗೆಯ ಬಣ್ಣ ಜವಳಿಯ ತೆಗೆಸಿದ ಬಳಗ ಪುಡುಗಾರೆಯ ಕೊಡುವಲೆ ಪಟ್ಟೆ ಪೀತಾಂಬಾರ ಗಚ್ಚಿನಂಚಿನ ಶಾಲು ಮುತ್ತೈದೆಯರೆಲ್ಲ ತೆಗ ತಂದು ತೆಗ ತಂದು ದೇವರ ಮುಂದಿರಿಸಿ ನಾರಾಯಣಗೆ ಕಾರವ ಮುಗಿದಾರೋ. ಹಸೆಗೋಡೆ ಬರೆದಿದ್ದು. ಭಕ್ತಿಯಿಂದ ದೇವರಿಗೆ ಎತ್ತಿ ಕರಗಳ ಮುಗಿದು ಎತ್ತಮ್ಮ ಬಂದು ನಗುತ್ತಾಲಿ ಪೇಳಿದ ಚಿತ್ತಾರದ ಹಾಸೆಯ ಬಾರಿಬೇಕೋ. ಚಿತ್ತಾರದ ಹಸೆಗಳ ಮತ್ತೆಲ್ಲಿ ಬರಿಬೇಕು ಎಪ್ಪತ್ತಂಕಣದ ಅರಮನೆ ಕೈಸಾಲೇಲಿ ಮುತ್ತಿನ ಹಾಸೆಯ ಬಾರಿಬೇಕು. ಅಚ್ಚ ಹೊಸ ಸುಣ್ಣಕ್ಕೆ ಕರ್ಪೂರವನ್ನು ಬೆರೆಸಿ ಮುತ್ತೈದೆಯರೆಲ್ಲ ನಗುತ್ತಾಲಿ ಬರೆದಾರು ಚಿತ್ತಾರದ ಹಾಸೆಯ ನೋಲಾವಿಂದ. ಅಚ್ಚ ಕನ್ಯೆಯರೆಲ್ಲ ಅಚ್ಚುತನ ನೆನೆಯುತ್ತ ಭಕ್ತಿಯಿಂದಲೇಳೆಯ ಎಳೆಯುತ್ತ ನಾರಿಯರು ಸ್ವಸ್ತಿಕದ ಹಾಸೆಯ ಬಾರೆದಾರೋ. ಅಂಚು ಅಂಚುಗಳಲ್ಲಿ ಪಂಚಾರಂಗಿನ ಗೀಳಿ ಶಂಖಚಕ್ರಗಳು ಹೊಳೆಯುತ್ತ ಮಧ್ಯದಲ್ಲಿ ನಾರಾಯಣರು ಲಕ್ಷ್ಮೀ ನಾಲಿದಾರೋ.
ಮಂಟಪ ಕಟ್ಟಿದ್ದು. ಗಜಮುಖ ಗಣಪನ ಅಡಿಗಳಿಗೊಂದಿಸಿ ತೆಂಗಿನ ಫಲಗಳ ತಂದಿರಿಸಿ ಸುಂದರವಾದ ಮಂಟಪಗಳ ರಚಿಸಲು ಚಂದಾದಿ ಕೊಡು ನಿರ್ವಿಘ್ನವನು ಮದುವೆ ಮಂಟಪವ ಕಟ್ಟಿದರಾಗ. ಅರ್ತಿ ಮದುವೆ ಕಾರ್ಯಕ್ಕೆ ಬೇಗ ಮದುವೆ ಮಂಟಪವ ಕಟ್ಟಿದರಾಗ. ಮುತ್ತಿನ ಮಂಟಪ ಒಪ್ಪದಿಂದಾಲಿ ಕಟ್ಟಿ ಮುತ್ತಿನ ಮಾಲೆಗಳಿಳಿ ಬಿಟ್ಟು ಪಟ್ಟೆಯ ಮೇಲುಗಟ್ಟಿಗೆ ಹಚ್ಚಡನಾಕಿ ಸುತ್ತಲೂ ಹೂವಿನ ಸರವಿಟ್ಟು ಮದುವೆ ಮಂಟಪವ ಕಟ್ಟಿದರಾಗ. ಎತ್ತ ನೋಡಲು ಮಣಿಹಾರದಿಂದೊಪ್ಪುವ ಥಳಥಳಿಸುವ ಹೊಸ ಕನ್ನಡಿಯೋ ಮಿಸುನೀದಿ ಮಿಸುನಿಯಿಂದೊಪ್ಪುವ ಕಂಬದ ಮಧ್ಯದಿ ಹೊಸು ಹೊಸುರಿನ ಗಿಳಿ ವಿಂಡಾರಿರಿಗಿರಿಸಿದಾರೋ ಮದುವೆ ಮಂಟಪವ ಕಟ್ಟಿದರಾಗ. ಮಿತ್ರೆ ತಂಗವ್ವನ ಎತ್ತಿ ತೋರಿಸಿದರು ಮುತ್ತಿನ ಮಂಟಪ ನೋಡೆನುತ ವಿಪ್ರರೆಲ್ಲರೂ ಕೂಡಿ ಅಕ್ಷತೆಗಳನಾಕಿ ಮಂಟಪ ಕೊಂದನೆ ಮಾಡಿದಾರೋ ಮದುವೆ ಮಂಟಪವ ಕಟ್ಟಿದರಾಗ. ಒತ್ತಿ ಮದುವೆ ಕಾರ್ಯಕ್ಕೆ ಬೇಗ ಮದುವೆ ಮಂಟಪವ ಕಟ್ಟಿದರಾಗ.